ಕೊರೋನಾ ಸೋಂಕು ತಡೆಗೆ ಸರ್ಕಾರದಿಂದ ಹೊಸ ಗೈಡ್ಲೈನ್ಸ್, ಒಂದು ಸುತ್ತೋಲೆಯನ್ನ ಸರ್ಕಾರ ಹೊರಡಿಸಿದೆ. ಯಾವ ರೀತಿ ಎಚ್ಚರಿಕೆಯನ್ನ ವಹಿಸಬೇಕು, ಯಾವ ಯಾವ ವಿಚಾರದಲ್ಲಿ ಎಚ್ಚರಿಕೆಯನ್ನ ವಹಿಸಬೇಕು ಅನ್ನೋದರ ಬಗ್ಗೆ ಸರ್ಕಾರದಿಂದ ಸುತ್ತೋಲೆ ಹೊರಡಿಸಲಾಗಿದೆ. ಕೊರೋನಾ ಸೋಂಕು ತಡೆಗೆ ಸರ್ಕಾರ ಆರಂಭದಲ್ಲೇ ಒಂದಷ್ಟು ಎಚ್ಚರಿಕೆಯನ್ನ ತೆಗೆದುಕೊಳ್ಳೋದಕ್ಕೆ ಮುಂದಾಗಿದೆ. ಮುಂಜಾಗ್ರತಾ ಕ್ರಮಗಳ ಕುರಿತು ಸರ್ಕಾರ ಸುತ್ತೋಲೆಯನ್ನ ಹೊರಡಿಸಿದೆ. ಅರವತ್ತು ವರ್ಷ ಮೇಲ್ಪಟ್ಟವರು, ಗರ್ಭಿಣಿ ತಾಯಂದಿರಿಗೆ ಮಾಸ್ಕ್ ಕಡ್ಡಾಯ ಮಾಡಲಾಗಿದೆ. ಕಡ್ಡಾಯವಾಗಿ ಮಾಸ್ಕ್ ಅನ್ನ ಧರಿಸಬೇಕು. ಕೊರೋನಾ ಸೋಂಕು ತಡೆಗೆ ಸರ್ಕಾರದಿಂದ ಒಂದು ಸುತ್ತೋಲೆಯನ್ನ ಹೊರಡಿಸಲಾಗಿದೆ. ಮುಂಜಾಗ್ರತಾ ಕ್ರಮಗಳ ಕುರಿತು ಹೊರಡಿಸಿರುವಂತಹ ಸುತ್ತೋಲೆ ಇದಾಗಿದ್ದು, ಮಾಸ್ಕ್ ಅನ್ನ ಕಡ್ಡಾಯಗೊಳಿಸಲಾಗಿದೆ. ಅರವತ್ತು ವರ್ಷ ಮೇಲ್ಪಟ್ಟವರಿಗೆ, ಗರ್ಭಿಣಿಯರಿಗೆ ಮತ್ತು ತಾಯಂದಿರಿಗೆ ಮಾಸ್ಕ್ ಅನ್ನ ಕಡ್ಡಾಯಗೊಳಿಸಲಾಗಿದೆ. ಕೋವಿಡ್ನ ಆತಂಕ ಇದೀಗ ಹೆಚ್ಚಾಗ್ತಾ ಇದೆ. ಯಾಕಂದ್ರೆ ಕೇರಳದಲ್ಲಿ ಕೋವಿಡ್ ರೂಪಾಂತರಿ ತಳಿ ಆರ್ಭಟಿಸ್ತಾ ಇದ್ದು, ರಾಜ್ಯಕ್ಕೂ ಕೂಡ ಅದರ ಆತಂಕ ತಪ್ಪಿದ್ದಲ್ಲ. ಹಾಗಾಗಿ ಮುಂಜಾಗ್ರತಾ ಕ್ರಮವಾಗಿ ಸರ್ಕಾರ ಒಂದಷ್ಟು ಎಚ್ಚರಿಕೆಯನ್ನ ವಹಿಸುವಂತೆ ಜನರಿಗೆ ಸಲಹೆ ಕೊಟ್ಟಿದೆ. ಹಾಗಾಗಿ ಸುತ್ತೋಲೆಯನ್ನ ಸರ್ಕಾರ ಈಗ ಹೊರಡಿಸಿದ್ದು, ಅರವತ್ತು ವರ್ಷ ಮೇಲ್ಪಟ್ಟವರು, ಗರ್ಭಿಣಿಯರು, ತಾಯಂದಿರು, ರೋಗಿಗಳು ಮಾಸ್ಕ್ ಅನ್ನ ಧರಿಸೋದಕ್ಕೆ ಸರ್ಕಾರ ಸಲಹೆ ಕೊಟ್ಟಿದೆ. ಕ್ರೌಡ್ ಇರುವಂತಹ ಜಾಗದಲ್ಲಿ, ಜನಸಂಖ್ಯೆ ಹೆಚ್ಚಿರುವಂತಹ ಜಾಗದಲ್ಲಿ ಓಡಾಡುವಾಗ, ಮಾರ್ಕೆಟ್ ಪ್ರದೇಶ ಆಗಿರ್ಬೋದು, ಮಾಲ್ಗಳಲ್ಲಾಗಿರ್ಬೋದು, ಮಾಸ್ಕ್ ಅನ್ನ ಧರಿಸೋದ್ರಿಂದ ಕೋವಿಡ್ ಆತಂಕದಿಂದ ದೂರ ಇರಬಹುದು ಅನ್ನೋ ಕಾರಣಕ್ಕೆ ಈ ಸಲಹೆಯನ್ನ ಸರ್ಕಾರ ಜನರಿಗೆ ಕೊಟ್ಟಿದೆ. ಆರೋಗ್ಯ ಇಲಾಖೆ ಕೂಡ ಒಂದಷ್ಟು ಮುನ್ನೆಚ್ಚರಿಕಾ ಕ್ರಮಗಳ ಬಗ್ಗೆ ಜನರಿಗೆ ತಿಳುವಳಿಕೆಯನ್ನ ನೀಡ್ತಾ ಇದೆ. ಕೊರೋನಾ ಸೋಂಕು ತಡೆಗೆ ವಹಿಸಬೇಕಾದಂತಹ ಮುನ್ನೆಚ್ಚರಿಕೆಯ ಬಗ್ಗೆ ಮುಂಜಾಗ್ರತಾ ಕ್ರಮಗಳ ಕುರಿತು ಸರ್ಕಾರ ಹೊರಡಿಸಿರುವಂತಹ ಸುತ್ತೋಲೆ ಇದೆ. ಬಸ್ಗಳಲ್ಲಿ, ಟ್ರೈನ್ಗಳಲ್ಲಿ, ಮೆಟ್ರೋನಲ್ಲಿ ಓಡಾಡುವಾಗ ಆದಷ್ಟು ಮಾಸ್ಕ್ ಅನ್ನ ಧರಿಸಿದ್ರೆ ಒಳ್ಳೇದು ಅನ್ನೋ ಸಲಹೆಯನ್ನ ಸರ್ಕಾರ ಕೊಟ್ಟಿದೆ. ಈಗ ಹೊಸ ವರ್ಷ ಕೂಡ ಹತ್ರ ಬರ್ತಾ ಇದೆ. ಹೊಸ ವರ್ಷದ ಸಂಭ್ರಮಾಚರಣೆಗೆ ಹಲವು ತಯಾರಿಗಳು ನಡೆದಿರುತ್ತೆ. ಅಂತ ಜಾಗದಲ್ಲಿ ಭಾಗಿಯಾಗುವಾಗ ಒಂದಷ್ಟು ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ಳೋ ಸಲಹೆಯನ್ನ ಸರ್ಕಾರ ಕೊಟ್ಟಿದೆ. ಮಾಸ್ಕ್ ಅನ್ನ ಧರಿಸೋದಿರ್ಬೋದು, ಜನರಿಂದ ಒಂದ್ ಸ್ವಲ್ಪ ಅಂತರವನ್ನ ಕಾಯ್ದುಕೊಳ್ಳೋದಿರ್ಬೋದು, ಅದರ ಬಗ್ಗೆ ಎಚ್ಚರಿಕೆ ವಹಿಸಿ ಅಂತ ಆರೋಗ್ಯ ಇಲಾಖೆ ಕೂಡ ಜನರಿಗೆ ತಿಳುವಳಿಕೆ ಹೇಳ್ತಾ ಇದೆ. ಕಳೆದ ಬಾರಿಯಂತೆ ಈ ಬಾರಿಯೂ ಕೂಡ ಹೊಸ ರೂಲ್ಸ್ ಜಾರಿ. ಹೊಸ ವರ್ಷಕ್ಕೆ ಮುಂದಿನ ವಾರ ಗೈಡ್ ಲೈನ್ಸ್ ರಿಲೀಸ್ ಆಗಲಿದೆ. ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ದಯಾನಂದ್ ಈ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಆರೋಗ್ಯ ಇಲಾಖೆಯ ಬಳಿಕ ಪೊಲೀಸ್ ಇಲಾಖೆಯಿಂದಲೂ ಕೂಡ ಗೈಡ್ ಲೈನ್ಸ್ ಪ್ರಕಟ ಆಗುತ್ತೆ. ನ್ಯೂ ಇಯರ್ಗೆ ಸಂಬಂಧಿಸಿದಂತೆ ಸಭೆಗಳನ್ನ ನಡೆಸಲಾಗ್ತಾ ಇದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
As it ಲಾಸ್ಟ್ ಕಳೆದ ವರ್ಷಾನುಗತಿಯಲ್ಲಿ ಯಾವ ರೀತಿಯಲ್ಲಿ ಬೆಂಗಳೂರು ನಗರದಲ್ಲಿ ಜನರು ಸಂಭ್ರಮಾಚರಣೆಯನ್ನು ಹೊಸ ವರ್ಷದ ಸಂದರ್ಭದಲ್ಲಿ ಮಾಡ್ತಾರೆ, ಅದೇ ರೀತಿಯಲ್ಲಿ ಈ ವರ್ಷವೂ ಕೂಡ ಇರ್ತದೆ. ಬಟ್ ಇನ್ನೂ ಹೆಚ್ಚು ಅವರಿಗೆ ಅನುಕೂಲ ಮಾಡ್ತಕ್ಕಂಥದ್ದು, ಎರಡನೇದಾಗಿ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ಆಗಬಾರ್ದು. ಎರಡೂ ದೃಷ್ಟಿಯಿಂದ ನಾವು ಗಮನವನ್ನು ಹರಿಸಿ ಸೂಕ್ತವಾದಂಥ ನಿರ್ಧಾರಗಳನ್ನು ಸೂಕ್ತವಾದ ಸಂದರ್ಭದಲ್ಲಿ ತೆಗೆದುಕೊಳ್ತೇವೆ. ಒಂದು ಎರಡನೇದಾಗಿ ಈ ರೀತಿ ಸಂಭ್ರಮಾಚರಣೆಯನ್ನು ಮಾಡುವಾಗ ಬೇರೆಯವರಿಗೂ ಕೂಡ ತೊಂದರೆ ಆಗಬಾರ್ದು. ಎರಡು ದೃಷ್ಟಿಯಲ್ಲಿ ನಾವು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.